ಹಲೋ ಗೈಸ್, ಎಲ್ಲರಿಗೂ Bhargav creation BC creation YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಅಪ್ಡೇಟ್ ತಂದಿದ್ದೀನಿ. ಅಪ್ಡೇಟ್ ಅನ್ನೋಕ್ಕಿಂತ ಒಂದು ಫ್ಯೂಚರ್. ಆ ವಿಷಯ ಹೇಳೋಕ್ಕಿಂತ ಮುಂಚೆ ನೀವೇನಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ ಐಕನನ್ನು ಒತ್ತಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ, ಯೂಟ್ಯೂಬಲ್ಲಿ ನೋಡ್ತಿದ್ದೀರಾ ಇವಾಗ ಯಾರೇ ಒಬ್ಬ ಯೂಟ್ಯೂಬರ್ ಆದ್ರೂ ಇವಾಗ ವೀಡಿಯೋ ಮಾಡ್ತಾನೆ ಅಂದರೆ Background Music ಹಾಕೇ ಹಾಕ್ತೀರಾ. ಹಾಕಿದಾಗ ಕೆಲವೊಬ್ಬರಿಗೆ Copyright ಬರುತ್ತೆ. Background Music Use ಮಾಡಿದ್ದೀರಾ ಅಂತ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕಿಗೋಸ್ಕರ Copyright ಬರುತ್ತೆ. ಅದಕ್ಕೆ ಇವಾಗ ನಾನು ಹೇಳೋ ಮ್ಯೂಸಿಕ್ಗಳನ್ನ ಯೂಸ್ ಮಾಡಿದ್ರೆ ನಿಮಗೆ ಕಾಪಿರೈಟೇ ಬರೋಲ್ಲ. ತುಂಬ ಈಸಿಯಾಗಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ನಿಮ್ಮ ವೀಡಿಯೋಸಿಗೆ ಅಪ್ಲೋಡ್ ಮಾಡ್ಕೋಬೋದು. ಅದರಿಂದ Copyright ಬರೋಲ್ಲ, ನಿಮ್ಮ ಚಾನಲ್ಗೂ ಕೂಡ ತೊಂದರೆ ಆಗಲ್ಲ. ಸೊ ನಾ ಹೇಳೋ ಒಂದು ಸ್ವಲ್ಪ ಟ್ರಿಕ್ಸ್, ಈ ವಿಷಯನ ಯಾರೂ ಕೂಡ ಹೇಳೋಲ್ಲ ನಿಮಗೆ. ಯಾಕಂತಂದರೆ ಅವ್ರು ಅವ್ರದ್ದು ನೋಡ್ಕೊತಾರಷ್ಟೇ. ಇವಾಗ ನಾನು ಬೆಳಿಬೇಕಪ್ಪ, ನನ್ನಿಂದ ಬೇರೆಯವ್ರು ಬೆಳೆಯೋದು ಯಾಕೆ, ನಾನು ಒಬ್ಬನೇ ಉದ್ಧಾರ ಆದರೆ ಸಾಕು ಅನ್ನೋ ಈ ಕಾಲದಲ್ಲಿ ಇನ್ನು ಯಾರು ಹೇಳ್ತಾರೆ ಗುರು ನಿಮಗೆ ಈ ಥರ ಮಾಡಿ ಈ ಥರ ಅಂತಂದು. ಸೊ ನನಗೆ ಗೊತ್ತಿದ್ದು ನಿಮಗೆ ಹೇಳ್ತಿದ್ದೀನಿ, ಯಾಕಂತಂದರೆ ನನ್ನಿಂದ ಸ್ವಲ್ಪ ಜನಕ್ಕೆ ಉಪಯೋಗ ಆಗಲಿ ಅಂತಂದು ಅಷ್ಟೇ. ಏನಿಲ್ಲ, ಜಸ್ಟ್ ನೀವು ನಿಮ್ಮ ಒಂದು ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಸ್ಟುಡಿಯೋ ಅಲ್ಲಿ ಕ್ರೋಮ್ನಲ್ಲಿ ಓಪನ್ ಮಾಡ್ಕೋಬೇಕು. ಕ್ರೋಮ್ನಲ್ಲಿ ಓಪನ್ ಮಾಡಿಕೊಂಡು ಅಲ್ಲಿ ಆಡಿಯೋ ಲೈಬ್ರರಿ ಅಂತ ಇದೆ. ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಹಾಕಿರ್ತೀನಿ, ಒಂದ್ಸತಿ ಚೆಕ್ಔಟ್ ಮಾಡ್ಕೊಳ್ಳಿ ಯಾವ ರೀತಿ ಅಂತಂದು. ಅಲ್ಲಿ ತುಂಬಾಷ್ಟು ಸೌಂಡ್ ಎಫೆಕ್ಟ್ಸ್ಗಳು ಸಿಗುತ್ತೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳು ಸಿಗುತ್ತೆ. ಇವನ್ನೆಲ್ಲ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಯೂಟ್ಯೂಬ್ ವೀಡಿಯೋಸ್ ಮಾಡ್ತೀರಲ್ಲ, ಅವಾಗ Background Music ಹಾಕ್ಕೊಂಡ್ರೆ ಯಾವುದೇ ರೀತಿ Copyright ಬರೋಲ್ಲ, Copyright ಸ್ಟ್ರೈಕ್ ಕೂಡ ಬರೋಲ್ಲ, ಏನೂ ಬರೋಲ್ಲ, ಯಾವ ತೊಂದರೆನೂ ಆಗೋಲ್ಲ. ಆರಾಮಾಗಿ ವೀಡಿಯೋ ಇರುತ್ತೆ ಆ್ಯಂಡ್ ಚೆನ್ನಾಗೂ ಕೂಡ ಬರುತ್ತೆ. ಬ್ಯಾಕ್ಗ್ರೌಂಡ್ ಇವಾಗ ಏನೋ ಒಂದು ವೀಡಿಯೋ ಮಾಡ್ತೀವಿ ಅಂದರೆ Background Music ಇದ್ದರೆ ಏನೋ ಒಂಥರ ಚೆನ್ನಾಗಿ ಕೇಳೋಕ್ಕೆ ನೋಡೋರಿಗೂ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಹೇಳ್ತಿರೋದು, ಯಾರ್ಯಾರೆಲ್ಲ ವೀಡಿಯೋ ಮಾಡ್ತೀರಾ ಯೂಟ್ಯೂಬಿಗೆ ಅವರೆಲ್ಲ ಇದೊಂದು ಬೆನಿಫಿಟ್ನ ಯೂಸ್ ಮಾಡ್ಕೊಳ್ಳಿ. ಆಡಿಯೋ ಲೈಬ್ರರಿ ಅಂತ ಇದೆ ಕ್ರೋಮ್ನಲ್ಲಿ, ನೀವು ಡ್ಯಾಶ್ಬೋರ್ಡ್ ಓಪನ್ ಮಾಡಿದ್ರೆ ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ಬೇಕೋ ಆ ಮ್ಯೂಸಿಕ್ಗಳೆಲ್ಲ ಸಿಗುತ್ತೆ, ಚೆನ್ನಾಗಿರೋ ಮ್ಯೂಸಿಕ್ಗಳಿದ್ದಾವೆ. ಸೊ ಅವನ್ನೆಲ್ಲ ತೊಗೊಂಡು ನೀವು ಯೂಟ್ಯೂಬಿಗೆ ಯೂಸ್ ಮಾಡ್ಕೋಬೋದು, ಯಾವುದೇ ರೀತಿ Copyright ಬರೋದಿಲ್ಲ. ಸೊ ಇದು ಇವತ್ತಿನ ಒಂದು ವೀಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಏನಾರು ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಮುಗಿಸ್ತಿದ್ದೀನಿ. ಮುಂದೆ ಇನ್ನೂ ಒಳ್ಳೆ ಅಪ್ಡೇಟ್ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಆ್ಯಂಡ್ ಏನಾರ ಒಂದು ವೀಡಿಯೋಸ್ ಇದ್ರೂ ಅದನ್ನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಇವಾಗ ನಮ್ಮ ಚಿತ್ರದುರ್ಗದಲ್ಲಿ ಏನು ಫೇಮಸ್ಸು ಅಂತಂದರೆ, ಇವಾಗ ಅಕ್ಕ ತಂಗಿ ಭೇಟಿ ವೀಡಿಯೋ ಹೋದ ಸರಿ ನೋಡಿದ್ರಿ, ಲೈವ್ ಕೂಡ ಬಂದಿದ್ದೆ, ಅದರ ವೀಡಿಯೋ ಕೂಡ ಬರುತ್ತೆ ನೆಕ್ಸ್ಟ್ ಮಂತ್ 7ಗೆ ಅನಿಸುತ್ತೆ ಬರುತ್ತೆ. ಸೊ ಹಂಗಾಗಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಬರುತ್ತೆ ನಾನು ವೀಡಿಯೋ ಅಪ್ಲೋಡ್ ಮಾಡೋದು.